ಸರಿ, ಆಲ್ಮಟ್ಟಿ ವಿಚಾರದಲ್ಲಿ ಡ್ಯಾಮ್ ರೈಸ್ ಮಾಡಕ್ಕೆ ಬಿಜೆಪಿ ರೂಲ್ಡ್ ಮಹಾರಾಷ್ಟ್ರದಿಂದ ಅಪೋಸಿಷನ್ ಇವಾಗ ಬಂದಿದೆ, ಇಷ್ಟು ವರ್ಷ ಇರಲಿಲ್ಲ. ಬಿಜೆಪಿ ಎಂಪಿಗಳು, ಮಿನಿಸ್ಟರ್ಸ್ ಎಲ್ಲ ಸೇರಿ ಡೆಲ್ಲಿಗೆ ಹೋಗಿ ಇದನ್ನ ರಾಜ್ಯಕ್ಕೋಸ್ಕರ ಹೋರಾಟ ಮಾಡಬೇಕು ಅಂತ DCM claim ಮಾಡಿದ್ದಾರೆ.
ಅವ್ರದ್ದು ಬಿಡಿ ಇದೆ ಆಯ್ತು. ತಮಿಳ್ನಾಡಿಗೆ ರೆಡಿ ಇದ್ದೀರಲ್ಲ ನಾವು. ಆಲಮಟ್ಟಿದೇನು, ಮಹದಾಯಿದು ಏನಿದೆ, ನಾವು ತಮಿಳ್ನಾಡಿಗೆ ರೆಡಿ ಇದ್ದೀರಿ, ನಡೀರಿ ಹೋಗೋಣ. ಅವ್ನು ಸ್ಟಾಲಿನ್ ಮನೆ ಮುಂದೆ ಧರಣಿ ಮಾಡೋಣ, ಬರ್ತೀರಾ? ದಮ್ಮಿದೆಯಾ ನಿಮ್ಗೆ? ಕಾಂಗ್ರೆಸ್ ಅವ್ರು ಹೇಳಿ, DkShivakumar ನಾವು ಬರ್ತೀರಿ, ಸ್ಟಾಲಿನ್ ಮನೆ ಮುಂದೆ ಧರಣಿ ಮಾಡೋಣ ನಡೀರಿ. ಮಡ್ರಾಸ್ಗೆ ಹೋಗಿ ಸ್ಟಾಲಿನ್ ಮನೆ ಮುಂದೆ ಧರಣಿ, ಮೇಕೆದಾಟು ಯೋಜನೆಗೆ ಅನುಮತಿ ಗೋಸ್ಕರ ಕೇಂದ್ರ ಸರ್ಕಾರ ಮೀಟಿಂಗ್ ಕರೆದ್ರು ಮೀಟಿಂಗ್ ಆಬ್ಸೆಂಟ್ ಆಗಿದ್ದಾರೆ ತಮಿಳ್ನಾಡವರು. ಕೇಂದ್ರ ಸರ್ಕಾರ ಕರೆದಂತ ಮೀಟಿಂಗ್ಗೆ ಇವ್ರ ಫ್ರೆಂಡ್ ಇದಾರಲ್ಲ, ಹೋಗಿ ಬಿರಿಯಾನಿ ಕೊಟ್ಟು ತಬ್ಗಂತಾರಲ್ಲ, ಬೊಕ್ಕೆ ಕೊಟ್ಟು ಕರಿಬೋದಾಯ್ತಲ್ಲ ಒಂದ್ ಮಾತು. ನಾವು ರೆಡಿ ಇದ್ದೀರಿ. ತಮಿಳ್ನಾಡು ಸರ್ಕಾರದ ಮುಂದೆ ಹೋಗಿ ಪ್ರತಿಭಟನೆ ಮಾಡೋಕ್ಕೂ DkShivakumar ಜೊತೆಯಲ್ಲಿ ನಾವೆಲ್ಲರೂ ಕೂಡ ಬರೋಕೆ ರೆಡಿ ಇದ್ದೀರಿ. ಬೇಕಾದ್ರೆ ಕಲ್ಲೊಡಿ ಅಂದ್ರೆ ಕಲ್ಲು ಹೊಡಿತೀರಿ ನಾವು, ಬೇಕಾದ್ರೆ ಅಲ್ಲೋಗಿ ಕಲ್ಲು ಹೊಡಿಯೋಕ್ಕೂ ರೆಡಿ ಇದ್ದೀರಿ ನಾವು. ಕರ್ನಾಟಕದ ಒಳಿತಿಗೋಸ್ಕರ, ಮೇಕೆದಾಟಿನ ಒಳಿತಿಗೋಸ್ಕರ ನಾವು ಅಲ್ಲೋಗಿ ಕಲ್ಲು ಹೊಡಿ ಅಂದ್ರೆ ಕಲ್ಲು ಹೊಡಿತೀರಿ, ಅರೆಸ್ಟ್ ಮಾಡಿದ್ರೆ ಅರೆಸ್ಟು ಆತೀರಿ, ರೆಡಿ ಇದ್ದೀರಿ. ನೀವು ರೆಡಿ ಇದ್ದೀರಾ? ನೀವು ರೆಡಿ ಇದ್ದೀರಾ ಹೇಳಿ? ನೀವು ರೆಡಿ ಇದ್ರೆ ನಾವು ರೆಡಿ. ಇವೆಲ್ಲ ಕಾಟಾಚಾರದ ಮಾತುಗಳು.
ಸರಿ, ಕಮಲ
ನಾನು ಅಲ್ಲ, ಒಂದೇ ನಿಮಿಷ, ನಾನು ನಿಮ್ಮ ಹತ್ರ ಎಷ್ಟು ಹಣ ಇದೆ ಅಂತ ಹೇಳಿ. ನೀರಾವರಿಗೆ ಎತ್ತರ ಮಾಡೋದು, ಮೇಕೆದಾಟು ಶುರು ಮಾಡೋದು, ಬೇರೆ ಬೇರೆ ಪ್ರಾಜೆಕ್ಟ್ ಇದೆಯಲ್ಲ ನೀರಾವರಿ, ನಾವು ರೆಡಿ ಇದ್ದೀರಿ, ಎಲ್ಲಿ ಬೇಕಾದ್ರೂ ಬರಕ್ ರೆಡಿ ಇದ್ದೀರಿ. ನಿಮ್ಮ ಹತ್ರ ಎಷ್ಟು ಹಣ ಇದೆ ನೀರಾವರಿಗೆ? ನಮ್ಮ ಹತ್ರ 40,000 ಕೋಟಿ ಇದೆ, 50,000 ಕೋಟಿ ಇದೆ, ನಾವ್ ಎತ್ತಿಟ್ಟು ಬಿಟ್ಟಿದ್ರಿ, ಎಲ್ಲಿದೆ ಹೇಳಿ. ನಾವು ಹೋಗಿ ಹುಡ್ಕೊಂಡು ಅದಕ್ಕೊಂದು ಹಾರ ಹಾಕಿ ಮಂಗಳಾರತಿ ಮಾಡಿಬಿಟ್ಟು ಆ ಹಣನೆಲ್ಲ ತಗೊಂಡು ಬಂದ್ಬಿಟ್ಟು ನೀವು ಹೇಳಿದ ಯೋಜನೆಗೆ ನಾವು ಡೆಲ್ಲಿಗೆ ಬರ್ತೀರಿ, ಎಲ್ಲಿಗನ ಕರೀರಿ.
ಸರ್, 3 ವರ್ಷ ಬಿಲ್ಲೇ ಕ್ಲಿಯರ್ ಆಗಿಲ್ಲ ಸರ್, ಹಳೆ ಪ್ರಾಜೆಕ್ಟ್ ನೀರಾವರಿ.
ಹಾ, ಇವತ್ತು ಯಾವುದೋ ಪತ್ರಿಕೆಯಲ್ಲಿ ಬರೆದಿದ್ರು, ಮಂತ್ರಿಗಳನ್ನ ಕೇಳಿದ್ದಾರೆ, ಏನೋ ಸಮೀಕ್ಷೆ, ಮಂತ್ರಿಗಳು ಯಾಕೆ ನೀವು ಫೇಲ್ ಆಗಿದ್ದೀರಾ ಅಂತ ಕೇಳಿದ್ದಾರೆ. ಕೆಲವ್ರಿಗೆಲ್ಲ ನೋಟಿಸ್ ತರ ಕೊಟ್ಟಿದ್ದಾರೆ, ಒಂದು 12-13 ಜನ ಮಂತ್ರಿಗಳಿಗೆ ನೋಟಿಸ್ ತರ ಕೊಟ್ಟಿದ್ದಾರೆ, ನೀವು ಯಾಕೆ ಸಾಧನೆ ಮಾಡಿಲ್ಲ ಅಂತ. ಅವರು ಫಸ್ಟ್ ಹೇಳಿರೋದು ಸಾಧನೆ, ಅನುದಾನ ಕೊಟ್ಟರೆ ತಾನೇ ನಾವು ಸಾಧನೆ ಮಾಡೋದು. ಫಸ್ಟ್ ಪ್ರಶ್ನೆಗೆ ಫಸ್ಟ್ ಉತ್ತರ ಅವರು, ನಮ್ಮ ಇಲಾಖೆಗೆ ನೀವು ಅನುದಾನನೇ ಕೊಟ್ಟಿಲ್ಲ, ಸಂಬಳನೇ ಸರಿಯಾಗಿ ಕೊಟ್ಟಿಲ್ಲ, ನಾವು ಪ್ರಗತಿ ಅಂತ ಹೇಳಿದ್ರೆ ಏನ್ ಮಾಡೋಣ ಅಂತ ಕೇಳಿದ್ದಾರೆ.